ಸ್ವಾಮಿ ದೇವರೇ, ಮೆಲಾನೆ ಹೋಗುವ ಆಯ್ತಾ ಮರೆಯ, ಏನು ಅರ್ಜೆಂಟ್ ಇಲ್ಲ. ಒಟ್ರಾಸಿ ಅಂದ್ರೆ ಒಟ್ರಾಸಿ ಫಾಗ್ ಇವತ್ತು. ಗಂಡ ಬೇಕಂತಲೇ ಮಾಡಿದೇನ. ಈಗ ಬರ್ತಾರೆ ಕಲೆಕ್ಟ್ ಮಾಡ್ಲಿಕ್ಕೆ. ಸ್ವಿಮ್ಮಿಂಗ ಇವರದು ಬೇರೆವೇ. ಸಪುರಾಗುದೆಲ್ಲ ತಕೊಂಡೆ, ಈಗ ಮನೆಗೆ ಹೋಗಿ ಬಿರಿಯಾನಿ ತಿನ್ನುದು.
ತುಂಬಾ ಮೇಲ್ ಮಾಡಿದ್ರು ಚೆನ್ನಾಗಿ ಕಾಣಿಸಲ್ಲ.
ಫುಲ್ ಊರುದು ಫೀಲಿಂಗ್ ಇಲ್ಲಿ ಬಂದು. ಗಿಫ್ಟ್ ನಂಬರ್ ಫೈವ್ ಫಿಫ್ತ್ ಬರ್ಡೇಗೆ ಇಲ್ಲಿ ಮುಕ್ತಾಯವಾಯಿತು. ಇದು ಲಾಸ್ಟ್ ಗಿಫ್ಟ್.
ಮಕ್ಕಳು ಹೆವಿ ಇದ್ರೆ ಸಹ ಯೂಸ್ ಆಗ್ತದೆ. ಅರೌಂಡ್ ಏಯ್ಟೀನ್ ಟು ಟ್ವೆಂಟಿ ಕೆ ಜಿದವರೆಗೆ ಮಕ್ಕಳು ಕುತ್ಕೊಂಡು ಹೋಗ್ತಾ ಇರ್ಬೋದು ಅದರಲ್ಲಿ.
ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Sharon Kunder. Welcome back to my channel. Gift number five fifth ಬರ್ಡೇಗೆ ಇಲ್ಲಿ ಮುಕ್ತಾಯವಾಯಿತು. ಇದು ಲಾಸ್ಟ್ ಗಿಫ್ಟ್.
ಎಂತ ಇದು?
ಆ ನನ್ನ ಹತ್ರ ಕೇಳ್ತೀರಲ್ಲ
ಯಪ್ಪ, ಆಗುದಿಲ್ಲ ಮಾರ್ರೆ ತೆಗಿಲಿಕ್ಕೆ.
ಎಂತದು? ಹಾ, ಕಿಚನ್ ಸೆಟ್. ಇನ್ನಿಲ್ಲೇ ಅಡಿಗೆ ಮಾಡಿದ್ರೆ ಆಯ್ತು. ನಾನು ನನ್ನ ರೆಸಿಪೀಸ್ ಎಲ್ಲ ಇನ್ನು ಇದರಲ್ಲೇ ಬರ್ತದೆ. ಮೂರರಿಂದ ಎಂಟು ವರ್ಷ ಮಕ್ಕಳು ಆಡ್ಬೋದು.
ವೇಟ್ ವೇಟ್,
ಇನ್ನು ಎಂಟು ವರ್ಷವರೆಗೆ ನೀನು ಅಡಿಗೆ ಮಾಡ್ತಾ ಇರು ಇದರಲ್ಲಿ. ಇನ್ಸ್ಟ್ರಕ್ಷನ್ಸ್ ಇದು ನನ್ನ ಅಪ್ಪನಿಗೆ ಕೊಡು, ನಿನಗದು ಹಿಡೀರಿ ಅಂತೆ.
ಆಯ್ಸಾ ಆಯ್ಸಾ.
ಕೆಲಸ ಉಂಟು ಇವತ್ತು, ಇದರಲ್ಲೇ ಬ್ಯುಸಿ ಇರ್ತಾರೆ ಅಪ್ಪ ಮಗಳು.
ಕೇರ ನೀನೆಂತ ಮುಟ್ಟಬೇಡ ಮಾರ್ರೆ, ಹೋಗು ನೀನು.
ಅಲ್ಲಿ ಹೀಗೆ ಕಾಣ್ತದೆ. ಓ ಅಕ್ಕ, ನಾನು ವಿಡಿಯೋ ತೆಗಿತಿದ್ದೇನೆ, ಎಲ್ಲಿ ಎಳೆಯುದು ತಾವು?
ಅಂತ ಮಾರ್ರೆ ನಂಗೆ ಐಕ್ಯದ ಫರ್ನಿಚರ್ಗಿಂತ ಸಹ ಕಾಂಪ್ಲೆಕ್ಸ್.
ಇಷ್ಟೆಲ್ಲ ಇನ್ನು ಅರೇಂಜ್ ಮಾಡ್ಲಿಕ್ಕೆ ಉಂಟು. ಮೆನ್ಯೂ ಬೇಕಾ? ಫಸ್ಟ್ ಕಟ್ಲಿ ಇನ್ನ ಕಿಚನ್. ಪಾತ್ರೆ ಬೇರೆ ಉಂಟಂತೆ. ನನ್ನ ಕುಕ್ವೇರ್ ಸೆಟ್ ಸೆಟ್ಗಿಂತ ಒಳ್ಳೆ ಉಂಟು ಮರಿದು. ಆಮ್ಲೆಟ್ ಎಲ್ಲ ಮಾಡಿ ಕೊಡು ಮಗ, ನಾನು ಹೇಳುವ ಮುಂಚೆ ನಾಳೆ. ಎಲ್ಲ ಕೊಟ್ಟಿದ್ದಾರೆ ಸ್ಕ್ರೂ ಎಲ್ಲ. ಗಂಡ ಅವರ ಮೋಕೆದು ಮಗಳನ್ನು ಸ್ವಲ್ಪ ಬಿಸಿ ಇಡ್ಲಿಕ್ಕೆ ಕುಕ್ವೇರ್ ಸೆಟ್ ತಂದದ್ದು, ಇನ್ನು ಅವಳು ಅಡಿಗೆ ಮಾಡಿಕೊಂಡೇ ಇರ್ಲಿ ಅಂತೇಳಿ. ಆದ್ರೆ ಅವರಿಗೆ ಗೊತ್ತಿರಲಿಲ್ಲ, ಅವಳಿಗೆ ಕೆಲಸ ಕೊಡೋ ಮುಂಚೆ ಅವರಿಗಂತೂ ತುಂಬಾ ಕೆಲಸ ಕಾದಿದೆ ಅಂತೇಳಿ. ಎಂತ ಇಡ್ಲಿ?
ಐಕ್ಯದ ಫರ್ನಿಚರ್ ಎಲ್ಲ ಉಂಟು, ಒಳ್ಳೆ ಕ್ವಾಲಿಟಿ, ಡಿಟೇಲಿಂಗ್ ಸಹ ಒಳ್ಳೆ ಮಾಡಿದ್ದಾರೆ.
ಹ್ಮ್ ಅಂದ್ರೆ ಒಂದು ಇಪ್ಪತ್ತು ಮೂವತ್ತು ವರ್ಷ ಎಂತ ಸಹ ಆಗ್ಲಿಕ್ಕಿಲ್ಲ, ಗಾಳಿ ಮಳೆ ಬಂದ ಸಹ ಎಂತ ಸಹ ಆಗ್ಲಿಕ್ಕಿಲ್ಲ, ಅಷ್ಟು ಗಟ್ಟಿ ಉಂಟು.
It's like ಹ್ಮ್
ನಮ್ಮದು ಕಬಟದಾದ್ರೂ ಮಾತಾಡ್ಬೋದು, ಡ್ರಾವರ್ ಎಲ್ಲ ಇದು ಮಾತಾಡ್ಲಿಕ್ಕಿಲ್ಲ, ಅಷ್ಟು ಗಟ್ಟಿ ಕೊಟ್ಟಿದ್ದಾರೆ.
ಉಲ್ಟಾ ಉಂಟು.
ಇದರ ಲಿಂಕ್ ಬೇಕಿದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೇನೆ. ಆಯಿತು, ಆಲ್ಮೋಸ್ಟ್ ರೆಡಿ ಆಯಿತು. ಇಲ್ಲಿ ಇದು ಸಹ ಉಂಟು, ಓವನ್ ಉಂಟು, ಬಳ್ಳಿ ಸಹ ಉಂಟು. ಎಂತ ಸಹ ಅಡಿಗೆಗೆ ಸಿಕ್ಕದಿಲ್ಲದ್ರೆ ಇದನ್ನೇ ತುಂಡು ಮಾಡಿ ಅಡಿಗೆ ಮಾಡಿದರೆ ಆಯಿತು. ಬಳ್ಳಿ ಸಾರು, ಬಳ್ಳಿ ಫ್ರೈ, ಬಳ್ಳಿ ಕಬಾಬ್ ರೆಡಿ ಆಯಿತು. ಕಿಯಾರಾನ ಕಿಚನ್ ಸೆಟ್.
ಪ್ಲಾಸ್ಟಿಕ್ ತೆಗಿ, ಸ್ಟಿಕ್ಕರ್ ತೆಗಿ, ಈ ಸ್ಟಿಕ್ಕರ್ ಹೇಳಿ ತೆಗಿ, ಫುಲ್ ಸ್ಟಿಕ್ಕರ್
ಎಂತ ಮಗ, ಇನಾಗ್ರೇಷನ್ ಟೈಮಲ್ಲೇ ಪಾತ್ರೆ ಬಿದ್ದಿದೆ ಸಿಂಕಲ್ಲಿ.
ತೆಗಿ.
Okay.
Happy Kiara? Charmuri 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 ಯಾರಲ್ಲಿ ಬನ್ನಿ ನೋಡುವ. ಡೇ ತ್ರೀ, ಇನ್ನು ಸಹ ಗಿಡಗಳು ಒಳ್ಳೆ ರೀತಿಯಲ್ಲಿ ಬೆಳೀತಾ ಉಂಟು. ಸೊ ಇದು ಗಿಡಗಳು ಒಳ್ಳೆ ಉಂಟು. ಮೂರು ದಿನ ಬಂತು. ಇನ್ನು ಮೆಲ್ಲನೆ ಸ್ವಲ್ಪ ಇದು ತರಬೇಕು, ಮಣ್ಣು ತರಬೇಕು. ಮಣ್ಣು ತಂದು ಒಳ್ಳೆ ಚಟ್ಟಿಯಲ್ಲಿ ನಡ್ಬೇಕು. ಚಟ್ಟಿ ಅಂತೂ ತುಂಬ ಉಂಟು ನನ್ನ ಹತ್ರ ಇಲ್ಲಿ. ಕಿಯಾರನ ಸ್ವಿಮ್ಮಿಂಗ್ ಕ್ಲಾಸ್ಗೆ ಹೋಗ್ತಾ ಇದ್ದೇವೆ. ಯಾವ ವಿದ್ಯೆ ಸಹ ನಾವು ಕಲಿಬೇಕಾದ್ರೆ ಒಂದು ರೈಟ್ ಟೀಚರ್ ಇಲ್ಲದೆ ರೈಟ್ ಕೋಚ್ ತುಂಬಾನೇ ಇಂಪಾರ್ಟೆಂಟ್ ಅಲ್ಲ. ಈ ಕೋಚ್ ಅಂತೂ ಕಿಯಾರನ್ಗೆ ಸ್ವಿಮ್ಮಿಂಗ್ ಕಲಿಯಲು ತುಂಬಾನೇ ಹೆಲ್ಪ್ ಮಾಡಿದ್ದಾರೆ.
Learn today.
Go, put your arm. Faster, faster, faster.
Learn today.
Two, three, four, five, six, seven, eight, nine. يلا go there.
ನಮ್ಮ ಮನೆಯಲ್ಲೆಲ್ಲ ಗಿಡಗಳನ್ನೆಲ್ಲ ತಂದೆವಲ್ಲ, ಹೂವ ಹೂವ ಅದೆಲ್ಲ ನೋಡಿ ಇಲ್ಲಿ ಸಹ ನಟ್ಟಿದ್ದಾರೆ ಹೂವ. ರ್ಯಾಡಿಸನ್ ಬ್ಲೂದವ್ರು ಸಹ ಎಷ್ಟ್ ಚಂದ ಕಾಣ್ತದೆ, ಚಂದ ಉಂಟಲ್ಲ. ಇವರು ಪೈಪೆ ಕಟ್ಟಿ ಬಿಟ್ಟಿದ್ದಾರೆ, ಗಡಿ ಗಡಿ ನೀರು ಹಾಕ್ಬೇಕಲ್ಲ. ಸ್ಪ್ರಿಂಕ್ಲರ್ಸ್ ಉಂಟು. ನಾನು ಮ್ಯಾನ್ಯುವಲಿ ನಮ್ಮ ಮನೆಯಲ್ಲಿ ನಾನೇ ಸ್ಪ್ರಿಂಕ್ಲರ್, ಗಡಿ ಗಡಿ ಹೋಗಿ ನೀರು ಹಾಕುದು ನಾನೇ ಗಿಡಕ್ಕೆ. ಇಲ್ಲಿ ಒಂದು ಅಂಗಡಿ ಉಂಟು ನಮ್ಮ ಮನೆ ಹತ್ರ, ಇಲ್ಲಿ ಬಂದಿದ್ದೇವೆ. ನಮಗೆ ಬಾಯ್ಲ್ಡ್ ರೈಸ್ ಬೇಕಿತ್ತು, ಬ್ರೌನ್ ರೈಸ್. ಹೊರಗೆ ಟೆಂಪ್ಟಿಂಗ್ ಕಾಣ್ತಾ ಉಂಟು, ಖಾರ ಕಡ್ಡಿ, ತುಕುಡಿ, ಮಿಕ್ಸ್ಚರ್ ಎಲ್ಲ ಡಿಸ್ಪ್ಲೇಗೆ ಹಾಕಿ ಡಯಾಬಿಟೀಸ್ದು ರೈಸ್ ತಗೊಂಡು ಹೋಗ್ಲಿಕ್ಕೆ ಬಂದದ್ದು. ಫ್ರೆಶ್ ಕೆತ್ತೆ ಬಂದಿದೆ, ಫುಲ್ಲು ಊರುದು ಫೀಲಿಂಗ್ ಇಲ್ಲಿ ಬಂದ್ರೆ. ಇಲ್ಲಿ ಹೆಲ್ದಿ ಎಂತ ಬೇಕು ಎಲ್ಲ ಸಿಗ್ತದೆ. ಸಪುರಾಗ್ಲಿಕ್ಕೆ ಎಂತೆಲ್ಲ ಐಟಮ್ಸ್ ಬೇಕು, ತೋರಾಗ್ಲಿಕ್ಕೆ ಎಂತ ಐಟಮ್ಸ್ ಬೇಕು, ಚರ್ಬಿ ಕರಗ್ಲಿಕ್ಕೆ ಎಂತ ಐಟಮ್ಸ್ ಬೇಕು ಎಲ್ಲ ಸಿಗ್ತದೆ. ಡಯಾಬಿಟೀಸ್ ಇದ್ದವ್ರಿಗೆ ಬ್ರೌನ್ ರೈಸ್ ಬೆಸ್ಟ್ ಅಂತೇಳಿ ಹೇಳ್ತಾರೆ. ಒಂದು ಕೆ ಜಿಗೆ ಆರು ದಿರಮ್. ಬಾಜ್ರಾದು ಆಟ ಫ್ರಿಜ್ಜಲ್ಲಿ ಇಡ್ಬೇಕಂತೆ, ಇಲ್ಲದ್ರೆ ಕೈಪೆ ಆಗ್ತದೆ ಅಂತ ಹೇಳಿದ್ರು.
ಹೌದಾ?
ಹಾ, ಬಾಜ್ರಾದು ಆಟ ಯಾವತ್ತು ಫ್ರಿಜ್ಜಲ್ಲಿ ಇಡಬೇಕು. ಜೋವಾರದ ಚಿಂತಿಲ್ಲಂತೆ, ಬಾಜ್ರಾದ ಆಟ ಯಾವತ್ತು ಫ್ರಿಜ್ಜಲ್ಲಿ ಇಡಬೇಕು. ಅವರು ಆಚೆ ಈಚೆ ಹೋಗುವಾಗ ನಡುಗೆ ಬರಬೇಡ, ಹ್ಮ್ ಮಂಡೆಗೆ ಆಟ ಬೀಳ್ಬೋದು.
ಬ್ರೌನ್ ಬ್ರೌನ್ ಪೋಹ ನೋಡ.
ಸ್ವಲ್ಪ ಈಚೆ ಬಾ, ಬದಿಗೆ ಬಾಕಿಯ.
ಬ್ರೌನ್ ಪೋಹ.
ಇದು ಪದಂಗಿ, ಸ್ಪ್ಲಿಟ್ ಆದ ಪದಂಗಿ, ಇದು ಸಹ ತಕೊಂಡೆ. ಸಪುರಾಗುದೆಲ್ಲ ತಕೊಂಡೆ. ಈಗ ಮನೆಗೆ ಹೋಗಿ ಬಿರಿಯಾನಿ ತಿನ್ನುದು.
ಪುಳಿ ಬೇಡ, ಅವಳನ್ನು ಗೋಣಿಯೊಳಗೆ ಹಾಕಿಬಿಡಿ. ಇಲ್ಲಿಂದ ಎಲ್ಲ ಐಟಮ್ ತಕೊಂಡೆವು, ಡಯಾಬಿಟಿಕ್, ಕೊಲೆಸ್ಟ್ರಾಲ್ಗೆಲ್ಲ ಆಗುವಂಥದ್ದು. ಈಗ ಮನೆಯಲ್ಲಿ ಬಿರಿಯಾನಿ ಸ್ವಲ್ಪ ಉಳಿದಿದೆ, ವೇಸ್ಟ್ ಆಗ್ತದಲ್ಲ, ಅದಕ್ಕೆ ತಿನ್ನುವುದು. ಮತ್ತೆ ನಾಳೆಯಿಂದ ಇದು ದೊಡ್ಡವರು ಹೇಳಿದ್ದಾರೆ ಊಟ ಎಲ್ಲ ವೇಸ್ಟ್ ಮಾಡಬಾರ್ದು, ಸೊ ಅದನ್ನೆಲ್ಲ ಖಾಲಿ ಆದ ಮೇಲೆ ಮತ್ತೆ ಡಯಟ್ ಮಾಡು. ಇದೇ ಆಯಿತು ನಮ್ಮದು. ಆ ದಿನ ಬರಲಿಕ್ಕೆ ಇಲ್ಲ, ಸಪೂರ ಆಗುವ ದಿನ. ನಾನು ಚಿಕ್ಕ ಇರುವಾಗ ಒಂದು ಚಿಕ್ಕದಾದ ಗಾಡಿ, ನಾಲ್ಕು ವಿಂಡೋ, ಆ ವಿಂಡೋ ಓಪನ್ ಮಾಡಿ ಸುರ್ರ ಹೋಗುವಾಗ ವಾ ಖುಷಿಯ. ಈಗೆಲ್ಲ ಯಾವ ರೀತಿಯ ಗಾಡಿ ಬಂದಿದೆ ನೋಡಿ, ನಮ್ಮನ್ನು ನಾವೇ ನೋಡಿಕೊಂಡು ಡ್ರೈವ್ ಮಾಡುವ ಗಾಡಿ ಯಾವ ಕಾಲ ಬಂದಿದೆ ನೋಡಿ. ಕಿಯಾರನ ಬರ್ಡೇ ವೀಕ್ ಡೇ ಆದ ಕಾರಣ ಎಲ್ಲರೂ ಸಹ ಅವರವರ ಕೆಲಸದಲ್ಲಿ ಬ್ಯುಸಿ ಇರ್ತಾರಲ್ಲ, ಬರಲಿಕ್ಕೆ ಆಗುದಿಲ್ಲ. ಇವತ್ತು ನನ್ನ ಅಣ್ಣ ಹಾಗೂ ಅವರ ಫ್ಯಾಮಿಲಿ ಬಂದರೆ ಕಿಯಾರನ ಬರ್ಡೇ ಸೆಲೆಬ್ರೇಟ್ ಮಾಡಲಿಕ್ಕೆ. ವಾವ್, ಡ್ರೆಸ್ ತೋರ್ಸು ಮಗ, ಡ್ರೆಸ್ ತೋರ್ಸು. Beautiful colour, very nice. ಅವಳ ಫೇವ್ರೇಟ್ ಸ್ಲೀವ್ಲೆಸ್, ಸ್ಲೀವ್ಲೆಸ್ ಅವನಿಗೆ ಮಸ್ತ್ ಇಷ್ಟ. ಓ very cute, very nice. Say thank you Aiden, thank you Annie aunty, uncle. ಮತ್ತೆ ಹೇರ್ ಬ್ಯಾಂಡ್, ಒಂದು ಕ್ಯೂಟ್ ಆದ ಹೇರ್ ಬ್ಯಾಂಡ್, ಕಿಯಾರದು ಫೇವ್ರೇಟ್ ಹೇರ್ ಬ್ಯಾಂಡ್ ಅಂದ್ರೆ ಇಷ್ಟ ಅವಳಿಗೆ. Very nice. ಹೋ,
That you open, Baba. Open.
Chocolates, Wow, ಇಡೀ ಚಾಕ್ಲೇಟ್ ಸೆಟ್ಟೆ ಬಂದಿದೆ ಕಿಯಾರನ್ಗೆ.
Open.
ಕ್ಯಾಡ್ಬರಿಯಲ್ಲಿ ಸಹ ಇಷ್ಟು ವೆರೈಟಿ ಉಂಟಾ? ನಂಗಂತೂ ಇವತ್ತೇ ಗೊತ್ತಾದದ್ದು ಮಾರೆ. She's kept one candy for you. <laughs> Happy birthday to you, happy birthday to
Happy birthday to you. Happy birthday to you. Happy birthday to Kiara. Happy birthday to you. May I have many more.
Aw.
May you have many more, dear.
Have
Happy birthday to you. May the good God bless you.
Ooh.
May the good God bless you.
May the good God bless May the good God bless
May the good God bless you, dear Kiara. Happy birthday to you.
Happy birthday to you.
Happy birthday, Aiden, in advance also. Give to Aiden and eat, eat all of you. Thank you, Aiden, Andy uncle, Annie auntie.
ಕ್ಯಾಡ್ಬರಿಯಲ್ಲಿ ನಾಲ್ಕು ವೆರೈಟಿ ಉಂಟು. ಒಂದು ಬಟರ್ ಸ್ಕಾಚ್, ಮತ್ತೆ ಕ್ಲಾಸಿಕ್, ಕ್ಲಾಸಿಕ್ ನಾರ್ಮಲ್ ಸಿಗ್ತದಲ್ಲ ಹಾಗೆ, ಆಲ್ಮಂಡ್ಸ್, ಅದರೊಳಗೆ ಬಾದಾಮಿ ಬಾದಾಮಿ ಇರ್ತದೆ. ಮತ್ತೆ ನೆಕ್ಸ್ಟ್ ಇದು ಸೀ ಸಾಲ್ಟ್, ಅಂದ್ರೆ ಒಂದು ಕಲ್ಲುಪ್ಪು ಹಾಕ್ತಾರೆ.
See you.
ಗಮ್ಮತ್ ಟೈಮ್ ಸ್ಪೆಂಡ್ ಮಾಡಿದೆವು ಎಲ್ಲರೂ ಸಹ ಒಟ್ಟಿಗೆ ಸೇರಿ.
Bye bye. Bye bye.
ಇನ್ನು ಹೊರಡುವ ಸಮಯ.
Bye.
Bye bye. ನಮ್ಮ ಎರಡು ಗಾಡಿ ಸಹ ಸರ್ವಿಸ್ಗೆ ಹೋಗಿದೆ. ಸೊ ಇವತ್ತದು ಶಬ್ದ ಮಾಡುವ ಗಾಡಿಯನ್ನು ಬಿಟ್ಟು ಹೋಗಿದ್ದಾರೆ. ಹೆಚ್ಚು ಶಬ್ದ ಮಾಡೋದಿಲ್ಲದ್ರೆ ಸಾಕು. ಕೆಲವ್ರಿಗೆ ಇಷ್ಟ ಹೇಳುವರು ಎಂತ ಮಾರಿ ಒಳಗೆ ಗೌಡಿ ಇದೆಯಾ ಅಂತೇಳಿ. ನಂಗೆ ಹೆದ್ರಿಕೆ ಮಾರ, ಎಲ್ಲರಿಗೆ ಸಹ ಒಂದು ಹೆದ್ರಿಕೆ ಇರ್ತದಲ್ಲ, ಕೆಲವ್ರಿಗೆ ಕುಲೇದು, ಕೆಲವ್ರಿಗೆ ಕತ್ತಲೆದು. ನಂಗೆ ಇದು ಗಾಡಿದು ಶಬ್ದದ ಹೆದ್ರಿಕೆ. ಬೂಮ್ ಬೂಮ್ ಅಂತ ಮಾಡುವಾಗ ನಂಗೆ ಇಲ್ಲಿ ಬೂಮ್ ಬೂಮ್ ಆಗ್ತದೆ. ಎಲ್ಲರೂ ಸಹ ಇಷ್ಟು ಹಣ ಕೊಟ್ಟು ಈ ಗಾಡಿಯನ್ನು ತಗೊಳ್ಳುದು. ಇಲ್ಲಿ ಎಷ್ಟು around one eighty one seventy thousand dirham ಈ ಗಾಡಿಗೆ. ಎಲ್ಲರೂ ಸಹ ಹಣ ಕೊಟ್ಟು ಸೌಂಡ್ಗೋಸ್ಕರ ತಗೊಳ್ಳುದು, ನಾನು ಹೆದರಿ ಓಡಿ ಹೋಗುದು. ಸ್ವಾಮಿ ದೇವರೇ, ಮೆಲಾನೆ ಹೋಗುವ ಆಯ್ತಾ ಮಾರಾಯ, ಏನು ಅರ್ಜೆಂಟ್ ಇಲ್ಲ, ಶಬ್ದ ಬೇಡ ಮಾರಾಯ, ಮೆಲಾನೆ ಹೋದ್ರೆ ಆಯ್ತಾಯ್ತಾ. ಸದ್ಯಕ್ಕೆ ಶಬ್ದ ಮಾಡ್ತಿಲ್ಲ, ನನ್ನ ಗಂಡ ಬೇಕಂತಿಲ್ಲ ನಂಗೆ ಹೆದರ್ಸ್ಲಿಕ್ಕೆ ಶಬ್ದ ಮಾಡುವಾಗೆ ಉಂಟು. ಹೋಗ್ತಾ ಉಂಟು ಸುಮ್ಮನೆ, ಚಿಕಟ್ತಿಲ್ಲ, ಮೆಲ್ಲಾನೆ ಹೋಗ್ತಾ ಉಂಟು, ಪೆರ್ಚಿ ಕಟ್ತಿಲ್ಲ ಸದ್ಯಕ್ಕೆ, ತನ್ನಷ್ಟಿಗೆ ಹೋಗ್ತಾ ಉಂಟು. ಗಂಡ ಬೇಕಂತಲೇ ಮಾಡಿದೇನ ನನ್ನನ್ನು ಹೆದರಿಸ್ಲಿಕ್ಕೆ, ಅವರ ಪ್ಲಾನ್ ಇರ್ಬೇಕು. ಕಿಯಾರನ ಹೇರ್ ಕಟ್ ಮಾಡ್ಲಿಕ್ಕೆ ಮನೆ ಹತ್ರ ಇರುವ ಸೆಲೂನ್ಗೆ ಬಂದಿದ್ದೇವೆ. ಇಷ್ಟು ಕಟ್ ಮಾಡಿ ಪೋನಿ ಕಟ್ಟುವಷ್ಟಿದ್ರೆ ಸಾಕು.
ತುಂಬಾ ಮೇಲ್ ಮಾಡಿದ್ರು ಚೆನ್ನಾಗಿ ಕಾಣಿಸಲ್ಲ.
ಅವಳದು ಬೇಗ ಬೆಳೆಯೋದು, ನಂದು ಬೇಗ ಹೋಗುದು, ಅವಳದು ಬೇಗ ಬೆಳೆಯೋದು.
ಹೇರ್ ಕಟ್ ಆಯಿತು ಸುಂದರಿದು. ಎದುರು ಶಾರ್ಟ್ ಮಾಡಿದ್ದು, ಶಾರ್ಟ್ ಹಿಂದೆ ಸಹ ಶಾರ್ಟ್ ಮಾಡಿದ್ದು, ಮುಂದೆ ಸಹ ಶಾರ್ಟ್. ಮುಂದೆ ಅವ್ರು ಹೇಳಿದ್ರು ಇದು ಚಂದ ಕಾಣಲಿಕ್ಕಿಲ್ಲ, ಅದೇ ಸಹ ಶಾರ್ಟ್ ಮಾಡಿದೆ. ಇವಳದು ಬೇಗ ಬೆಳೀತದೆ. ಮೆಲ್ಲ ಮೆಲ್ಲ ಇರಲಿ ಇರಲಿ, ಮಂಡೆಯಲ್ಲಿ ಇರಲಿ. ಇವತ್ತು ಬೆಳಿಗ್ಗೆ ಇನ್ನು ಕಿಯಾರನ್ನು ರಪಕ್ಕ ಶಾಲೆಗೆ ಬಿಡುವ ಅಂತೇಳಿ ಕೀ ಹುಡುಕುವಾಗ ಕಾರ್ದು ಕೀ ಇಲ್ಲ ಮಾರಿ. ಗಂಡ ಸಹ ಕಾರ್ದು ಕೀ ಸಹ ಇಬ್ಬರು ಸಹ ಹೊರಟಿದ್ದಾರೆ ಆಫೀಸ್ಗೆ. ಕಿಯಾರನ ವೈಟ್ ಪ್ಯಾಚಸ್ ಸ್ವಲ್ಪ ಸ್ವಲ್ಪ ಕಮ್ಮಿ ಆಗ್ತಾ ಉಂಟಾಯ್ತಾ, ನೀವು ನೋಡ್ತಿರುವ ಹಾಗೆ ಸ್ವಲ್ಪ ಇಂಪ್ರೂವ್ಮೆಂಟ್ ಉಂಟು. ನಾನು ಎಂತ ಸಹ ಮಾಡ್ತಿಲ್ಲ, ಖಾಲಿ ಲೋಷನ್ ಹಚ್ತಾ ಇದ್ದೇನೆ ಅವಳಿಗೆ. ಡ್ರೈ ಸ್ಕಿನ್ ಕಂಡೀಷನ್ ಇದ್ದ ಕಾರಣ ಲೋಷನ್ ಹಚ್ಚುದೇ ಬೆಟರ್ ಅಂತ ಹೇಳಿದ್ದಾರೆ. ಗಂಡ ಇವತ್ತು ಹೋದದಂದ್ರೆ ಹೋದದೆ ಆಫೀಸ್ಗೆ, ಗಾಡಿದು ಕೀಸ ತಕೊಂಡು ಹೋದದೆ. ಅದರಿಂದಾಗಿ ಟ್ಯಾಕ್ಸಿಯಲ್ಲಿ ಹೋಗಿ ಬಂದೆ. ಟ್ಯಾಕ್ಸಿಯಲ್ಲಿ ಒಂದು ಸೈಡ್ ಹೋಗ್ಲಿಕ್ಕೆ ಅದೇ ಟ್ಯಾಕ್ಸಿಯನ್ನು ನಿಲ್ಲಿಸಿದೆ. ಸೊ ಬೆಳಿಗ್ಗೆ ಮೂವತ್ತು ದಿರಮ್, ಇವಳನ್ನು ಪಿಕಪ್ ಮಾಡಲಿಕ್ಕೆ ಮೂವತ್ತು ದಿರಮ್, ಸೊ ಟೋಟಲ್ ಅರವತ್ತು ದಿರಮ್ ಡಮಾರ್.
ಎಂತ
ಗಂಡಗೆ ತುಂಬ ಮನಸ್ಸಿತ್ತೇನೆ ಇವತ್ತು ಟ್ಯಾಕ್ಸಿದು ಅಸೋಸಿಯೇಷನ್ಗೆ ಸ್ವಲ್ಪ ಹಣ ಕೊಡಬೇಕು ಅಂತೇಳಿ.
ಅಯ್ಯೋ, ಬಟ್ಟೆ ಹೇಗೆ ನಾನು ಇದರಲ್ಲಿ.
ಇವಳೊಂದು ಬಂದ್ಲು ಅಡಿಮೇಲ್ ಮಾಡ್ಲಿಕ್ಕೆ ನನ್ನ ಬಟ್ಟೆ ಎಲ್ಲ ಇದ್ದ ಬಂದ ಬಟ್ಟೆಯನ್ನು ಅಡಿಮೇಲ್ ಮಾಡ್ತಿದ್ದಾಳೆ. ಬಿಡ ನಾವು ಅಕ್ಕ. ಹಳತ್ತು ಬಟ್ಟೆ ಹಾಗೂ ಶೂಸ್ ಇಟ್ಟಿದ್ದೇನೆ, ಈಗ ಬರ್ತಾರೆ ಕಲೆಕ್ಟ್ ಮಾಡಲಿಕ್ಕೆ.
ಅಪ್ಲಿಕೇಶನ್ ಹೆಸರು ಕಿಸ್ವಾ ಯು ಎ ಇ ಅಂತೇಳಿ. ಸೊ ಇಲ್ಲಿ ಬಟ್ಟೆ ಇಲ್ಲದ್ರೆ ಕರ್ಟನ್, ಬೆಡ್ಶೀಟ್ಸ್ ಎಲ್ಲ ಕೊಟ್ಟರೆ ಬಟ್ಟೆಗೆ ಎರಡು ದಿರಮ್ ಕೊಡ್ತಾರೆ ಒಂದು ಕೆ ಜಿಗೆ, ಮತ್ತು ಶೂಸಿಗೆಲ್ಲ ಒಂದು ದಿರಮ್ ಪರ್ ಕೆ ಜಿ, ಮತ್ತು ಕರ್ಟನ್ಸ್, ಬೆಡ್ಶೀಟ್ಸ್, ಸಾಫ್ಟ್ ಟಾಯ್ಸ್ ಇದಕ್ಕೆಲ್ಲ ಒಂದು ದಿರಮ್ ಪರ್ ಕೆ ಜಿ. ಸೊ ಅವರೇ ಬಂದು ವೇಟ್ ನೋಡಿ ಹಣ ಕೊಟ್ಟು ಹೋಗ್ತಾರೆ. ಎಲ್ಲೆಲ್ಲಿ ಬಟ್ಟೆ ಹಾಕೋ ಬದಲು ಅವರೇ ಬಂದು ಕಲೆಕ್ಟ್ ಮಾಡ್ತಾರೆ. ಸೊ ಇದೊಂದು ಒಳ್ಳೆ, ನಾನು ನಂಬರ್ ಬೇಕಿದ್ರೆ ಹಾಕ್ತೇನೆ ಯಾರಿಗಾದ್ರು ಹೆಲ್ಪ್ಫುಲ್ ಆಗೋದಾದ್ರೆ. ಪೇಯ್ಡ್ ಪ್ರಮೋಷನ್ ಏನಲ್ಲ, ನಾನು ಎಂತ ಮಾಡ್ತಿದ್ದೆ, ನಾನು ನಿಮಗೆ ಜಸ್ಟ್ ಇನ್ಫಾರ್ಮೇಶನ್ ಕೊಡ್ತಿದ್ದೇನೆ. ಇಪ್ಪತ್ತು ದಿರಮ್ ಸಿಕ್ಕಿತು, ಟ್ವೆಂಟಿ ದಿರಮ್ಸ್. ಇದು ಇಲ್ಲಿಯ ಐದು ದಿರಮ್ದು ನೋಟ್. ಒಟ್ರಾಸಿ ಅಂದ್ರೆ ಒಟ್ರಾಸಿ ಫಾಗ್ ಇವತ್ತು.
ಎಂತ ಫಾಗ್ ಉಂಟು ಮಮ್ಮ?
ಫ್ರಾಗ್ ಅಲ್ಲ ಮಗ, ಕಪ್ಪೆ ಅಲ್ಲ, ಫಾಗ್ ಫಾಗ್, ಮೈಂದ್ ಮೈಂದ್. ಒಳ್ಳೆ ಊಟಿ ಮನಾಲಿಗೆ ಬಂದಾಗೆ ಉಂಟು. ಒಟ್ರಾಸಿ ಅಂದ್ರೆ ಒಟ್ರಾಸಿ ಫಾಗ್. ಆಚೆದೆಲ್ಲ ಬಿಲ್ಡಿಂಗೇ ಕಾಣುದಿಲ್ಲ. ಆಯ್ತು, ಸ್ವಲ್ಪ ಫಾಗ್ ಬಂದ್ರೆ ಸಾಕು, ಟ್ರಾಫಿಕ್ ಸಹ ಜಾಮ್, ಎಲ್ಲ ಕಡೆ ಜಾಮ್ ಆಗಿದೆ. ಇಲ್ಲಿಂದಲೇ ಸ್ಟಾರ್ಟ್ ಟ್ರಾಫಿಕ್ ಜಾಮ್ ಇವತ್ತು. ಇಲ್ಲೆಲ್ಲ ಹಿಮ ಮಳೆ ಎಲ್ಲ ಬಂದ್ರೆ ಹೀಗೆ ಸಜ್ಜಿಗೆ ಬಜ್ಜೆಲ್ಲ ಆಗ್ತದೆ ರೋಡ್, ಒಟ್ಟಾರೆ ಜಾಮ್. ತುಂಬೆ ಹಾಸ್ಪಿಟಲ್ ಖಾಲಿ ಎದುರು ಕಾಣ್ತಾ ಉಂಟು, ಹಿಂದೆ ಅಂತ ಕಾಣ್ತಿಲ್ಲ.
ಇದು ದಾದದು ತುಂಬಿ ಹಾಸ್ಪಿಟಲ್.
ಡ್ಯಾಡದಲ್ಲ ಮಗ, ಇದು ಇದು ತುಂಬೆ ಡಾಕ್ಟರ್ದು ಹಾಸ್ಪಿಟಲ್.
ಮತ್ತೆ ದಾದ?
ನಾವು ಹೋಗುದು ಅಲ್ಲಿ ಅಷ್ಟೇ, ನಾವು ಪೇಷಂಟ್ಸ್ ಆಗಿ ಹೋಗುದು.
ಮತ್ತೆ ಹೇಗೆ?
ಹೇಗೆ ಅಂದ್ರೆ ಹಾಗೆ.
ಎಷ್ಟು ಟ್ರಾಫಿಕ್ ಉಂಟು ಮಮ್ಮ ಈಗ, ಹಾ?
ಹ್ಮ್ ಉಲ್ಫ್ ಅಲ್ಲ ಮಗ, ಫಾಗ್.
ಎಷ್ಟು ಉಲ್ಫ್ ಉಂಟು. ಅಯ್ಯೋ, ನಂಗೆ ಗೊತ್ತಾಗ್ಲಿಲ್ಲ, ಇಂಗ್ಲಿಷ್ ನಂಗೆ ಗೊತ್ತಾಗ್ಲಿಲ್ಲ ಮಾನ್.
ನೀ ಕನ್ನಡವೇ ಮಾತಾಡು ಸಾಕು. ಕನ್ನಡಲ್ಲೆಲ್ಲ ಕಾಯ್ತಾ ಇದ್ದಾರೆ.
ಫ್ಲೇಟ್.
ಎಲ್ಲ ಬಸ್ಸಸ್ ಎಲ್ಲ ಲೇಟ್ ಇವತ್ತು.
ಫ್ಲೇ.
ಇಲ್ಲಿ ಅಂತೂ ಎಂತ ರೋಡೇ ಕಾಣ್ತಿಲ್ಲ. ಅಬ್ಬಾ, ಆಂಟಿ ಕಂಡ್ರು ನೋಡಿ ಅಂತೆ. ಕೆಳಗೆ ಇಷ್ಟು ಗಾಡಿ ಉಂಟು, ಯಾವುದು ಗಾಡಿ ಸಹ ಕಾಣ್ತಿಲ್ಲ ಫಾಗಿಂದಾಗಿ. ಒಟ್ರಾಸಿ ಫಾಗ್. ಈ ಸೀದಾ ಸ್ವರ್ಗಕ್ಕೆ ಹೋಗುವ ದಾರಿಯಾಗೆ ಉಂಟು ನೋಡಿ, ಅದು ಫಾಗ್ ಫಾಗ್ ರೀತಿ ಬಂದು ಸ್ವರ್ಗಗೆ. ಹೀಗೆ ಗಾಡಿಯಲ್ಲಿ ಈಸಿಲಿ ಹೋಗ್ಲಿಕ್ಕೆ ಆಗ್ತಿದ್ರೆ ಎಲ್ಲರೂ ಸಹ ಗಾಡಿ ತಕೊಂಡು ಇಷ್ಟವರೆಗೆ ಮುಟ್ಟಿ ಆಗ್ತಿತ್ತು. ಸ್ವರ್ಗ ಟ್ರಾಫಿಕ್ ಜಾಮ್ ಅಲ್ಲಿ ಇದಾಗ್ತಿತ್ತು, ಬ್ಲಾಕ್ ಆಗ್ತಿತ್ತು. ನಾನು ಫಸ್ಟ್ ಟೈಮ್ ಇಷ್ಟು ಹಿಮದಲ್ಲಿ ಡ್ರೈವ್ ಮಾಡುದು. ಹಿಮ ನೋಡಿಯೇ ಸ್ವಲ್ಪ ಶೀತ ಆದಾಗ ಆಯ್ತು. ಐದು ಗಂಟೆಗೆ ಹೊರಟಿದ್ದಾರೆ ಬೆಳಿಗ್ಗೆ, ಎರಡು ತಾಸು ತಗೊಂಡಿದ್ದಂತೆ ಮುಟ್ಲಿಕ್ಕೆ ಇವತ್ತು. ಅಂದ್ರೆ ಅಷ್ಟು ಜಾಮ್, ಎಲ್ಲ ಕಡೆ ಜಾಮ್, ಟ್ರಾಫಿಕ್ ಜಾಮ್.
ಒಂದು ಚಿಕ್ಕ ವಿಷಯ ಹೇಳಲಿಕ್ಕೆ ಆಯ್ತಾ, ನನ್ನ ಹತ್ರ ಪ್ರ್ಯಾಮ್ ಉಂಟು, ಭಾರಿ ಒಳ್ಳೆ ಕ್ವಾಲಿಟಿದು ಪ್ರ್ಯಾಮ್ ಆಯ್ತಾ. ಮಕ್ಕಳು ಹೆವಿ ಇದ್ರೆ ಸಹ ಯೂಸ್ ಆಗ್ತದೆ. Around eighteen to twenty K ಜಿದವರೆಗೆ ಮಕ್ಕಳು ಕುತ್ಕೊಂಡು ಹೋಗ್ತಾ ಇರ್ಬೋದು ಅದರಲ್ಲಿ. ಸೊ ಕಿಯಾರ ಯೂಸ್ ಮಾಡಿದ್ಲ ಅದು. ಯಾರಿಗಾದ್ರು ಸಹ ಬೇಕಿದ್ರೆ ನನಗೆ ಇನ್ಸ್ಟಾಗ್ರಾಮಲ್ಲಿ ಕಮೆಂಟ್ ಮಾಡಿ, ಕಮೆಂಟ್ ಅಂತೆ ಮೆಸೇಜ್ ಮಾಡಿ. ಓಕೆ, ತುಂಬ ಹೆಲ್ಪ್ಫುಲ್ ಮತ್ತು ತುಂಬ ಒಳ್ಳೆ ಕ್ವಾಲಿಟಿ ಸಹ. ಸೊ ನಿಮಗೆ ಅಗತ್ಯವಿದ್ದು ನಿಮಗೆ ಹಣ ಕೊಡಲಿಕ್ಕೆ ಬೇಡ ಇದ್ರೆ ಸಹ ನಾನು ಫ್ರೀಯಾಗಿ ಕೊಡ್ತೇನೆ, ಯಾಕಂದರೆ ಇನ್ನೂ ನಮಗೆ ಯೂಸ್ ಇಲ್ಲ, ಕಿಯಾರ ದೊಡ್ಡ ಅಲ್ಲಲ್ಲ. ಸೊ ಬೇಕಿದ್ದವರು ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ, ನಾನು ಇನ್ಸ್ಟಾಗ್ರಾಮ್ I D mention ಮಾಡ್ತೇನೆ. ಮತ್ತು ಇನ್ನೊಂದು ಥ್ರೆಡ್ಮಿಲ್ ಉಂಟು. ಥ್ರೆಡ್ಮಿಲ್ಲನ್ನು ಓ ಬೇಕು ಬೇಕು ಈಗಲೇ ಹೋಗಿ ಈಗಲೇ ಹೋಗಿ ಅಂತ ಹಸ್ಬೆಂಡನ್ನು ಓಡಿಸಿ <laughs> ತಕೊಂಡು ಬಂದದ್ದು ಮನೆಗೆ. ತಕೊಂಡು ಬಂದದೇ ಬಂದದ್ದು. ಈಗ ಅದರಲ್ಲಿ ಬಟ್ಟೆ ಎಲ್ಲ ಒಣಗ್ತಾ ಉಂಟು, ಬಟ್ ಒಳ್ಳೆ ಕಂಡೀಷನಲ್ಲಿ ಉಂಟು, ಇನ್ನೂ ಸಹ ಓಡ್ಬೋದು ಅದರಲ್ಲಿ. ಒಳ್ಳೆ ಅನ್ಯೂಸ್ಡ್ ಉಂಟು, ಆಲ್ಮೋಸ್ಟ್ ಅನ್ಯೂಸ್ಡ್ ಅಂತೇಳಿ ಹೇಳ್ಬೋದು ಥ್ರೆಡ್ಮಿಲ್ ಸಹ. ಅದರಲ್ಲಿ ಖಾಲಿ ಧೂಳು ಕೂತದನ್ನು ಒರೆಸಿದಲ್ಲದೆ ಬಾಕಿ ನಾವು ಮನುಷ್ಯರು ಯಾರು ಸಹ ಓಡಿದಿಲ್ಲ ಅದರಲ್ಲಿ. ಉದಾಸೀನ ಆಗುದು ಅದನ್ನು ನೋಡುವಾಗ. ಇವತ್ತು ಮಾಡುವ ಅಂತೇಳಿ ಮನಸ್ಸಾಗ್ತದೆ, ಆದರೆ ಮಾರ್ಗ ಕಾಣುದಿಲ್ಲ, ಮಾಡಲಿಕ್ಕೆ ಒಂದು ಇದೇ ಇಲ್ಲ, ಏನಂತ ಗೊತ್ತಿಲ್ಲ. ಅದೇ ಮೆಷಿನ್ ಜಿಮ್ಮಲ್ಲಿ ಮಾಡ್ತೇವೆ. ಮತ್ತೆ ಇದು ಕಾಂಪ್ಯಾಕ್ಟ್, ಹೆಚ್ಚು ಜಾಗ ಬೇಡ ಇದಕ್ಕೆ, ಫೋಲ್ಡ್ ಮಾಡಿ ಇಡ್ಬೋದು. ಸೊ ಯಾರಿಗಾದ್ರು ಸಹ ಬೇಕಿದ್ರೆ ಖಾಲಿ ಕಮೆಂಟ್ ಮೂಲಕ, ಕಮೆಂಟ್ ಅಂತೆ ಮೆಸೇಜ್ ಮೂಲಕ ಹೇಳಿ, ನಾನು ನಿಮಗೆ ಫೋಟೋಸ್ ವೀಡಿಯೋಸ್ ಬೇಕಿದ್ರೆ ಕಳಿಸ್ತೇನೆ. ಹಾಂ ಹಾಂ ಬ್ಯಾಲೆನ್ಸ್ ವೆರಿ ಗುಡ್. ಮೆಲ್ಲ ಮೆಲ್ಲ ಪೆರ್ಚಿ ಕಟ್ಬೇಡ, ಮೆಲ್ಲ. ಹಾಂ, ಅತ್ತೆಯನ್ನು ಮುಟ್ಟಿ ಬಾ. ಹಾಂ, ಎಸ್, ಅಯ್ಯೇ. ಹಾಂ, ತಿರುಗು ತಿರುಗು ತಿರುಗು. ಹೇಗೆ ಹೇಗೆ? ಹಾಂ ಹಾಂ, ರೋಲ್ ಇದೆ ಅಲ್ಲಿ ನರ್ತೆ ಪೆಜ್ಜಿಲ್ಕ ರೋಲ್ ಬ್ಯಾಲೆನ್ಸ್ ಸ್ವಿಮ್ಮಿಂಗ್ ಇವರದು ಬೇರೆ. ಇಲ್ಲ ಇಲ್ಲ, ಹಾಗೆ ಕಿಯಾ ಹಾಗೆಲ್ಲ. ಓ ದೇವ, ಓ ಇವರು ಇದು ಸ್ಕೇಟಿಂಗ್ ವಿತ್ ಶೂಸ್, ಇದು ಸ್ಕೇಟಿಂಗ್ ವಿದೌಟ್ ಶೂಸ್. ಎರಡು ಪಾರ್ಟಿಸ್ ಇದ್ದಾರೆ ನಮ್ಮಲ್ಲಿ. ನವೆಂಬರ್ ಟ್ವೆಂಟಿ ಏಟ್ತಿಗೆ ಎಮಿಲಿಯಾ ಡಿಸೂಸರ್ ಅವರ ತಾಯಿಯ birthday, eighty fourth birthday. Happy birthday ಅಮ್ಮ, God bless you with all good health, wealth and happiness always. Kiara ಹತ್ರ ವಿಶ್ ಮಾಡಿಸ್ಲಿಕ್ಕೆ ಹೇಳಿದ್ದಾರೆ. ಹಾಡು ಮಗ, you have to sing happy birthday Pijji. Okay, sing, because ಅವ್ರು ತುಂಬ ದೊಡ್ಡ ನಿನ್ನಕ್ಕಿಂತ.
Why happy birthday, Pichi Mama?
ಓಕೆ, ಹಾಡು.
Happy birthday to us. Happy birthday to me.
You ಅಲ್ಲವಾ?
Happy birthday to Pijji. Happy birthday to you.
Happy birthday, God bless you.
Birthday.
November twenty ಫಿಫ್ತಿಗೆ ಮೈಕಲ್ ರಾಡ್ರಿಗಸ್ ನಾ ಫಿಫ್ತ್ ಬರ್ಡೇ. ಹ್ಯಾಪಿ ಬರ್ಡೇ ಬಾಬು, God bless you with all good health, wealth and happiness always. ನಾನು ಪ್ರೊನೌನ್ಸ್ ಮಾಡಿದ್ದು ಕರೆಕ್ಟಾ ತಪ್ಪ ಗೊತ್ತಿಲ್ಲ, ತಪ್ಪಾದ್ರೆ ದಯವಿಟ್ಟು ಕ್ಷಮಿಸಿ. ಇವತ್ತು ಅಂದ್ರೆ ನವೆಂಬರ್ ಟ್ವೆಂಟಿ ಫಸ್ಟ್ಗೆ ನೀತಾ ಹಾಗೂ ಮೋಸಸ್ ರವರ wedding anniversary. Happy wedding anniversary, God bless you both with all good health, wealth and happiness always. ಈ ವ್ಲಾಗ್ ನಿಮ್ಗೆ ಇಷ್ಟ ಆದ್ರೆ
ಲೈಕ್ ಮಾಡಿ.
ಡಿಸ್ಲೈಕ್ ಅಲ್ಲ ಮಾರಾಯ, ಲೈಕ್ ಲೈಕ್ ಹೀಗೆ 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 ಲೈಕ್ ಲೈಕ್ ಮಾಡಿ.
ಲೈಕ್ ಲೈಕ್
ತುಂಬಾ ಇಷ್ಟ ಆದ್ರೆ
ಕಮೆಂಟ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಕರಿದು ಮರಿಬೇಡಿ. ನೆಕ್ಸ್ಟ್ ಸಿಕ್ಕುವಾಗ ಅಷ್ಟೇ, take care, bye bye.
ನೆಕ್ಸ್ಟ್ ವ್ಲಾಗ್ ಅಲ್ಲಿ ಸಿಗುವಲ್ಲ ಅಷ್ಟೇ. Bye bye.
Your attention, please. Here we meet once again.